Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ one point five roll wire basket ಮೆಷರ್ಮೆಂಟ್ನ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಡಿಸೈನ್ನ ಬಗ್ಗೆ ನೋಡೋದಾದರೆ ನೋಡ್ತಾ ಇರ್ಬೋದು ನೀವೇ, ಫೋರ್ ಇಂಟು ಫೋರ್ ಬಂದು ಚೆಕ್ಸ್ ಟೈಪಲ್ಲಿ ನಾನು ಡಿಸೈನ್ ಹಾಕಿ ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಕಲರ್ ಕಾಂಬಿನೇಷನ್ ಕೂಡ ಗಮನಿಸ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ಬ್ಯಾಗ್ ಕೂಡ ಎಷ್ಟು ಕ್ಯೂಟಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ ಅಲ್ವಾ. ಮೊದಲಿಗೆ ನಾನು ಸ್ಕೇಲ್ ಮೆಷರ್ಮೆಂಟಲ್ಲಿ ತಿಳಿಸ್ಕೊಡೋದಾದರೆ ಬೇಸಲ್ಲಿ ಉದ್ದ ಬಂದು ಇಪ್ಪತ್ತ ನಾಲ್ಕು ಸೆಂಟಿಮೀಟರ್ ಉದ್ದ ಬಂದಿದೆ ನನಗೆ ಸ್ಕೇಲಲ್ಲಿ ಮೆಷರ್ಮೆಂಟನ್ನು ತಿಳಿಸ್ಕೊಡೋದಾದರೆ. ಇನ್ನು ಅಗಲನ ನೋಡೋದಾದರೆ ನೋಡಿ, ಅಗಲನ ನೋಡೋದಾದರೆ ಹನ್ನೊಂದು ಸೆಂಟಿಮೀಟರ್ನಷ್ಟು ನನಗೆ ಅಗಲ ಸಿಕ್ಕಿದೆ ಬೇಸಲ್ಲಿ. ಇನ್ನು ಎತ್ತರನ ನೋಡೋದಾದರೆ ಹದಿನೈದು ಸೆಂಟಿಮೀಟರ್ ಎತ್ತರ ನಮಗೆ ಮೇಲ್ಭಾಗದಲ್ಲಿ ಸಿಕ್ಕಿದೆ. ಇದು ಸ್ಕೇಲ್ ಮೆಷರ್ಮೆಂಟ್ ಆಗಿರುತ್ತೆ. ನಂತರ ನಾವು ಲೈನ್ ವೈಸಲ್ಲೇ ಮೆಷರ್ಮೆಂಟನ್ನು ನೋಡೋದಾದರೆ ಬೇಸಲ್ಲಿ ನೋಡಿ ಉದ್ದ ಬಂದು ನಾನು ಇಪ್ಪತ್ತು ಲೈನ್ ಬೇಸಲ್ಲಿ ಹಾಕ್ಕೊಂಡಿದ್ದೇನೆ. ಅಗಲನ ನೋಡೋದಾದರೆ ನೋಡಿ ಹನ್ನೊಂದು ಲೈನ್ಸ್ ನಾನು ಅಗಲನ ಹಾಕ್ಕೊಂಡಿದ್ದೇನೆ. ಇನ್ನು ಎತ್ತರನ ನೋಡೋದಾದರೆ ಹದಿನಾಲ್ಕು ಲೈನ್ಸ್ ನನಗೆ ಎತ್ತರ ಸಿಕ್ಕಿದೆ. ಒಂದು ಲೈನ್ ಮಡಚಿಟ್ಕೊಂಡಿರೋದ್ರಿಂದ ಹದಿಮೂರು ಲೈನ್ಸ್ ನಮಗೆ ಮೇಲ್ಭಾಗದಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಡಿಸೈನ್ ಕೂಡ ನೋಡ್ಬೋದು ನೀವು. ಫೋರ್ ಇಂಟು ಫೋರ್ ಚೆಕ್ಸ್ ಟೈಪಲ್ಲಿ ನಾನು ಡಬಲ್ ಕಲರ್ಸ್ ವೈರ್ನ ಯೂಸ್ ಮಾಡಿ ಹಾಕ್ಕೊಂಡಿದ್ದೇನೆ. ಕಲರ್ ಕಾಂಬಿನೇಷನ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆಂದ ಕಾಣಿಸ್ತಿದೆ ಅಂತ. ಪೂರ್ತಿಯಾಗಿ ನಾನು ಈ ಬ್ಯಾಗ್ನ ಫಿನಿಶ್ ಮಾಡೋದಕ್ಕೆ one point five roll bundle ವೈರ್ನ use ಮಾಡ್ಕೊಂಡಿದ್ದೇನೆ. ಹಿಂಭಾಗದಲ್ಲೂ ಕೂಡ ಅಷ್ಟೇ ನೋಡಿ ಯಾವ ರೀತಿ ಕಾಣಿಸ್ತಿದೆ ನೀಟಾಗಿ ಫಿನಿಶಿಂಗ್ ಅಂತ. ವೈರ್ ಎಲ್ಲವನ್ನು ಕೂಡ ನಾನು ನೀಟಾಗಿ ತೂರಿಸ್ಕೊಂಡು ಕಟ್ ಮಾಡ್ಕೊಂಡಿರೋದ್ರಿಂದ ಕೈಗೆ ಯಾವುದೇ ರೀತಿಯಾಗಿ ಒಳಭಾಗದಲ್ಲಿ ತರ್ಚೋದಿಲ್ಲ. ನಾನು ಇಲ್ಲಿ ಲ್ಯಾಡನ್ ನಾಟ್ನ ಹಾಕಿ ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೊಂಡಿರೋದ್ರಿಂದ ಮೇಲ್ಭಾಗ ಸುತ್ತಲೂ ನೋಡಿ ಒಂದೇ ಸಮನೆ ನಮಗೆ ನೋಡಲಿಕ್ಕೆ ಸಿಗ್ತಾ ಇದೆ. ಇನ್ನು ಹ್ಯಾಂಡಲ್ನ ಬಗ್ಗೆ ಮಾಹಿತಿಯನ್ನು ತಿಳಿಸೋದಾದರೆ ನಾನು ಇಲ್ಲಿ ಫೋರ್ ವೈರ್ ಹ್ಯಾಂಡಲ್ನ ಹಾಕ್ಕೊಂಡಿದ್ದೇನೆ. ಹ್ಯಾಂಡಲ್ ಮೆಷರ್ಮೆಂಟ್ ಬಂದು ಆರು ಅಡಿಯಲ್ಲಿ ನಾನು ಎಂಟು ವೈರ್ಸ್ನ ಕಟ್ ಮಾಡಿಕೊಂಡು ನಾಲ್ಕು ನಾಲ್ಕು ವೈರಲ್ಲಿ ಎರಡು ಹ್ಯಾಂಡಲ್ನ ನಾನು ಹಾಕಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನೋಡಿ, ಹ್ಯಾಂಡಲಲ್ಲಿ ಈ ರೀತಿ ವೈರ್ನ ಸುತ್ತಿರೋದ್ರಿಂದ ಹ್ಯಾಂಡಲ್ ತುಂಬ ಗ್ರಿಪ್ಪಾಗಿ ಕೂರುತ್ತೆ. ಈ ರೀತಿ ವೈರ್ನ ಸುತ್ತಿ ನೀವು ಹ್ಯಾಂಡಲ್ನ ಟೈಟ್ ಮಾಡ್ಕೋಬೇಕಾಗತ್ತೆ. ನಂತರ ನೋಡಿ ಕೆಳಭಾಗದಲ್ಲಿ ಮತ್ತು ಹ್ಯಾಂಡಲ್ ಹ್ಯಾಂಡಲ್ನ ಭಾಗದಲ್ಲೂ ಕೂಡ ನಾನು ಸೇಫ್ಟಿ ಬಟನ್ಸ್ನ ಹಾಕಿ ಬ್ಯಾಗ್ನ ಫಿನಿಶಿಂಗ್ ಮಾಡ್ಕೊಂಡಿದ್ದೇನೆ. ಈ ವೈರ್ ಬ್ಯಾಸ್ಕೆಟ್ ಹಾಕೋದಕ್ಕೆ ವೈರ್ ಮೆಷರ್ಮೆಂಟ್ ಬಂದು ಐದು ಅಡಿಯಲ್ಲಿ ನಾನು ಪಿಂಕ್ ಕಲರ್ ಹನ್ನೆರಡು ವೈರ್ನ ಕಟ್ ಮಾಡ್ಕೊಂಡಿದ್ದೇನೆ ಮತ್ತು ಗ್ರೀನ್ ಕಲರಲ್ಲಿ ಎಂಟು ವೈರ್ನ ಕಟ್ ಮಾಡ್ಕೊಂಡಿದ್ದೇನೆ. ಐದು ಅಡಿಯಲ್ಲಿ ಇಪ್ಪತ್ತು ವೈರ್ಸ್ನ ತೆಗೆದುಕೊಂಡು one point five roll bundle ವೈರ್ನಲ್ಲಿ ಪೂರ್ತಿಯಾಗಿ ಈ ಬ್ಯಾಗ್ನ ಫಿನಿಶಿಂಗ್ ಮಾಡ್ಕೊಂಡಿದ್ದೇನೆ.